ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನಸಂಖ್ಯೆ ಉಳ್ಳಂಥ ಈ ಪಿಂಜಾರ ಸಮುದಾಯವನ್ನು ಸರ್ಕಾರ ಕಡೆಗಣನೆ ಮಾಡಿದೆ. ಹೋದ ಬಿಜೆ ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಪಿಂಜಾರ ಅಭಿವೃದ್ಧಿ ನಿಗಮ ಮಂಡಳಿಯನ್ನು ರಚನೆ ಮಾಡಿ ಆದೇಶ ಮಾಡಿತ್ತು. ಆ ಆದೇಶನ ಈ ಬಜೆಟ್ನಲ್ಲಾದರೂ ನಮ್ಮ ಸಮುದಾಯಕ್ಕೆ, ಕೆಳಮಟ್ಟದ ಸಮುದಾಯಕ್ಕೆ ಅನುಷ್ಠಾನ ಮಾಡಿ ಅನುಷ್ಠಾನಗೊಳಿಸ್ತಾರೆ ಅಂತ ಭರವಸೆ ಇಟ್ಕೊಂಡಿದ್ವಿ. ನಮ್ಮ ಸುಮಾರು ಜಿಲ್ಲೆಯಲ್ಲಿ ಎಲ್ಲ ಸಹ ಕಾಂಗ್ರೆಸ್ ಸರ್ಕಾರನ ಬೆಂಬಲ ಬೆಂಬಲ ಮಾಡಿ ನಮ್ಮ ಸಮುದಾಯ ಸರ್ಕಾರ ಬರೋಕ್ಕೆ ಒಂದು ಕಾರಣವಾಗಿದೆ. ಇಂಥ ಸಮುದಾಯವನ್ನು ಸರ್ಕಾರ ಕಡಗಣ ಕಡೆಗಣನೆ ಮಾಡಿದೆ. ಮುಂದೆ ಈ ಎಂ ಪಿ ಚುನಾವಣೆ ಬರ್ತಾ ಇದೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಮನ ಮನವರಿಕೆ ಮಾಡಿದ್ದೀವಿ, ಮುಖ್ಯಮಂತ್ರಿಗಳಿಗೂ ಮನವಿ ಪತ್ರ ನೀಡಿದ್ದೀವಿ, ಉಪ ಮುಖ್ಯಮಂತ್ರಿಗಳು ಮನವಿ ಪತ್ರ ನೀಡಿದ್ರು ಸಹ ಈ ನಮ್ಮ ಬಜೆಟ್ನಲ್ಲಿ ಯಾವುದೇ ರೀತಿಯ ನಮ್ಮ ಪಿಂಜಾರ ಸಮುದಾಯಕ್ಕೆ ಯಾವುದೇ ರೀತಿಯ ಅನುದಾನ ಕೊಟ್ಟಿಲ್ಲ, ಅನುಷ್ಠಾನಗೊಳಿಸಿಲ್ಲ. ಈ ಎಂ ಮುಂದಿನ ಎಂ ಪಿ ಚುನಾವಣೆ ಬರ್ತಾ ಇದೆ. ಎಂ ಪಿ ಚುನಾವಣೆಯಲ್ಲಿ ರಾಜ್ಯಾದ್ಯಂತ ಎಷ್ಟು ಸಂಘಟನೆಗಳದಾವ ಅಷ್ಟು ಸಂಘಟನೆಗಳು ಸೇರಿ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ. ಆ ಕೆಲಸನ ಆ ಕೆಲಸ ಮಾಡೋಕ್ಕೆ ಅನುವು ಮಾಡಿಕೊಡದ ರೀತಿಯಲ್ಲಿ ಸರ್ಕಾರ ಎಚ್ಚೆತ್ಕೊಂಡ್ಬಿಟ್ಟು ಈ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳ ಮಕ್ಕಳ ವಿದ್ಯಾಭ್ಯಾಸದ ಹಿತದೃಷ್ಟಿಯಿಂದ ಸರ್ಕಾರ ಎಚ್ಚೆತ್ಕೊಂಡ್ಬಿಟ್ಟು ಈ ನಮ್ಮ ಪಿಂಜಾರ ಸಮುದಾಯದ ಕೆಳ ಸಮುದಾಯಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.